ನಮಸ್ತೆ ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome to my blog. ಇವತ್ತು ಏನಪ್ಪ ವಿಶೇಷ ಅಂದರೆ, ನಾವು ಒನ್ ಡೇ ಟ್ರಿಪ್ ಉಟ್ಕೊಂಡಿದ್ವಿ. ಟ್ರಿಪ್ಪು ಅನ್ನೋದಕ್ಕಿಂತ ದೇವಸ್ಥಾನ ಹತ್ರ ಎಲ್ಲ ಹೋಗಿ ಅಲ್ಲಿ ಏನಾದರೂ ಅಡುಗೆ ಮಾಡ್ಕೊಂಡು ತಿಂದು ಸ್ವಲ್ಪ ಹೊತ್ತು ಕಾಲ ಕಳೆಯೋಣ ಅಂದ್ಕೊಂಡಿದ್ವಿ. ಇಲ್ಲೇ ಅಕ್ಕಪಕ್ಕದವರು ಮತ್ತು ಆಂಟಿ ಎಲ್ಲರೂ ಹೊರಟಿದ್ವಿ, ದೊಡ್ಡಮ್ಮವರೆಲ್ಲ. ಅನ್ನಿಸ್ತು ಹೋಗಿ ಬರೋಣ, ತುಂಬ ದಿನಗಳು ಆದಮೇಲೆ ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ ಅಲ್ವಾ ಫ್ಯಾಮಿಲಿ ಜೊತೆ ಹೋಗಿ ಹೋಗಿ. ನಾನಂತೂ ಅತಿ ಹೆಚ್ಚಾಗಿ ನಮ್ಮ ಫ್ಯಾಮಿಲಿ ಹಿಂಗೆ ಹೊರಗಡೆ ಹೋಗಲ್ಲ, ಬಟ್ ದೊಡ್ಡಮ್ಮವ್ರ ಜೊತೆ ಹೊರಡ್ತಿದ್ದೀನಿ. ಅದೊಂಥರ ಖುಷಿ ಇದೆ. ಇನ್ನು ಅಕ್ಕಪಕ್ಕದವ್ರ ಜೊತೆ ಹೋಗೋದು ಒಂಥರ ಏನೋ ಒಂದು ಖುಷಿ ಅನಿಸುತ್ತೆ. ಮತ್ತು ಹೋಗೋಕ್ಕೆ ಲಗೇಜೆಲ್ಲ ಇಟ್ಕೊಳಕ್ಕೆ ಒಂದು ಟೆಂಪ ಬೇಕಲ್ವ, ಸೊ ಕರೆ ಕಳಿಸಿದ್ವಿ. ಅದಕ್ಕೆ ಪೂಜೆ ಮಾಡ್ತಿದ್ದಾರೆ ಅಜ್ಜಿಯವರು. ನನ್ನ ಮಗ ನೋಡಿ ಹೋಗ್ತಿದ್ದ. ನನಗೆ ಏನೋ ಒಂಥರ ಖುಷಿ. ಒಂದು ನಿಜ ಮನೇಲಿ ಇದ್ದು ಇದ್ದು ಹೆಣ್ಮಕ್ಳು ಅಡುಗೆ ಊಟ ಅಂದ್ಕೊಂಡು ಹೊರಗಡೆ ಟ್ರಿಪ್ಪು ಅದೆಲ್ಲ ಮಾಡೋದೇ ಇಲ್ಲ. ಬರೀ ಟ್ರಿಪ್ಪು ಅಂದರೆ ಹೊರಗಡೆ ಹೋಗೋದು ಅಷ್ಟೇ ಅಲ್ವ. ಈ ಥರ ಒಂದು ದಿನಕ್ಕೆ ಅಡುಗೆ ಮಾಡ್ಕೊಂಡು ಅಕ್ಕಪಕ್ಕವ್ರ ಜೊತೆ ಎಲ್ಲ ಖುಷಿ ಖುಷಿಯಾಗಿ ಇದ್ದು ಬರೋದು ಒಂಥರ ಚೆನ್ನಾಗಿರುತ್ತೆ. ನನಗಂತೂ ಮೂಮೆಂಟ್ಸು ತುಂಬ ಚೆನ್ನಾಗಿತ್ತು. ಎಲ್ಲ ಹೋಗ್ತಾಯಿದ್ದೀವಿ ನೋಡಿ. ಪ್ರಸಾದ ಅಂದರೆ ಸ್ವೀಟ್ ಏನಾದರೂ ಮಾಡೋಕ್ಕಿಂತ ಮುಂಚೆ ಹೋಗಿ ದೇವ್ರಿಗೆ ಏನೇನು ಬೇಕೋ ಎಲ್ಲ ಒಪ್ಸ್ಬರೋಣ ಅಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಮಡ್ಲಕ್ಕಿ ಸಮೇತ ತೊಗೊಂಡಿದ್ದಾರೆ. ಅಂದರೆ ಮಡ್ಲಕ್ಕಿ ಅಂದರೆ ಅಕ್ಕಿ ಅಷ್ಟೇ, ಹಣ್ಣು ಅಂದರೆ ಬೆಲ್ಲ ಇಟ್ಕೊಂಡಿದ್ದಾರೆ ಅಷ್ಟೇ, ಸೀರೆ ಏನೂ ಇಲ್ಲ. ದೇವಸ್ಥಾನಕ್ಕೆ ಅಂದರೆ ಎಲ್ಲ ತೊಗೊಂಡು ಒಪ್ಪಿಸ್ಬಿಟ್ಟು ಆಮೇಲೆ ಒಲೆ ಹಚ್ಚಿ ಪೂಜೆ ಮಾಡಿ ಆಮೇಲೆ ಪ್ರಸಾದನ ಸ್ಟಾರ್ಟ್ ಮಾಡೋಣ ಅಂತೇಳಿ ಎಲ್ಲ ರೆಡಿ ಆಗಿದ್ವಿ. ಈಗ ದೇವಸ್ಥಾನಕ್ಕೆ ಹೋಗೋದು ಅಂದರೆ ದೇವಸ್ಥಾನ ಹತ್ತಿರ ಇರೋದ್ರಿಂದ ಅಲ್ಲೇ ಅಲ್ವಾ ಮಾಡ್ತಿರೋದು ಪ್ರಸಾದನ, ಅದಕ್ಕೆ ದೇವಸ್ಥಾನಕ್ಕೆ ಏನೇನು ಬೇಕೋ ಒಪ್ಪಿಸಿ ಬರೋಕ್ಕೆ ಈಗ ರೆಡಿ ಆಗಿದ್ದಾರೆ. ಒಬ್ಬೊಬ್ಬರೇ ತಗೊಂಡು ಹೊರಡೋದೆ.
ಅದು ಜಂಪ್ ತಗೊಂಡ್ ಮ್ಯಾಕ್ ಇಟ್ಬಿಟ್ಲ ನಿನ್ನೆ.
ಅಲ್ಲ, ನೀನ್ ಅರ್ಶಿನ ಕುಂಕುಮ
ಮತ್ತೆ ಹೊಡಿತತಿ ಈ ಬಿತ್ತಿ ಕೆಳಗೆ ಅಂತಂದು ನಾನು ಮೇಲೆ ಇಟ್ಬಿಟ್ಟೆ.
ಅರ್ಶಿನ ಕುಂಕುಮ ಹಚ್ಚಿದಲ್ಲ ಕುಂಕುಮ ಅಂತ.
ಹೇಳ್ದೆ ಆದ್ರ ಅದ್ರಾಗ ಎಲ್ಲ ಈ ಕೈಶಿಲ.
ಏನು?
ಹಾ, ಬರ್ಲಿ ಬರ್ಲಿ.
ಬರ್ರಿ ಅಂದ್ರೆ ಫೋಟೋ ತೆಗಿಯಕ್ ಬಂದೆ.
ಇತ್ತೇನ?
ನಡಿ.
ಹಂಗೆ.
ಹ್ಞೂ, ಅವ್ರು ಕಳ್ಸಿದ್ದು ಎಷ್ಟು ಹೇಳು? ಅದು ಹೋಗೈತಲ್ಲ, ಇವು ಇವು ಯಾವ ಆಗಿಲ್ಲಲ್ಲ.
ಏನಮ್ಮ ಕಾರ್ಯಕ್ರಮ?
ಕೈ ಮುಗಿ, ಕೈ ಮುಗಿ, ಕೈ ಮುಗಿ, ಕೈ ಮುಗಿ.
ನೋಡಿರಿ.
ಹೊಡಿತೀನಿ ಹೊಡಿತೀನಿ ಹೊಡಿತೀನಿ.
ಆ ದೊಡ್ಡದು ಕೊಟ್ಟದ್ದ ಎಪ್ಪತ್ತು ರೂಪಾಯಿ ಅಂತೆ.
ಹ್ಞೂ.
ಇಲ್ಲ ಅಣ್ಣ, ಸಣ್ಣದು ಕೊಡೋಣ ಅಂತ ಹೇಳಿ ಅಲ್ಲೇ ಟೀ ದುಡ್ಡು ತಗೊಂಡಾನ ಕಣಪ್ಪ.
ಹುಡುಗನ ಸ್ವಾಮಿ ಕರೀತೀನಿ ತಡಿದಾಳೆ, ಎರಡು ನಿಮಿಷಕ್ಕೂ.
ಸ್ನಾನ ಮಾಡ್ಕೊಂಡಿದ್ದೆಲ್ಲ ಎಲ್ಲ ಜೋಡಿಸಿ
ಪಾಯಸಕ್ಕ
ಅಕ್ಕ,
ಶಾವಿಗೆ ಹೇಳು.
ಹ್ಞೂ.
ಶಾವಿಗೆ ಪಟ್ನ ಹೇಳಣ.
ಒಂದು ಅರ್ಧ ಕೆಜಿ ಒಂದು ಪ್ಯಾಕೆಟ್ ಸ್ವಲ್ಪ ನೀರು.
ಶಾವಿಗೆ ಪಟ್ನ.
ಹೇಳ್ತೀಯಮ್ಮ,
ಅದೇ ಅಜ್ಜನಿಗೆ ಹೇಳ್ಬೇಕು.
ದುಡ್ಡು ಇಸ್ಕೊಂಬಲ್ಲ ತಿರುಗಿ.
ಫೋನ್ ಪೇ ಮಾಡ್ತೀನಿ ಕೊಡವ.
ಅಂಡಕ್ಕಿ ಹಾಕನೇನಾ ಲಕ್ಷ್ಮಕ್ಕ? ಅಂಡಕ್ಕಿ.
ಅಲ್ಲ, ಇದಕ್ಕಿನ್ನ ಸಾರಿಗೆ ಬೇರೆ ಬೇಕಲ್ಲ.
ಇದನ್ನ ಹಾಕಲ್ಲ ಆಮೇಲೆ.
ಆಂಟಿ, ನೀವು ಏನು ಹೊಲ ಎಲ್ಲಿಗೆ ಹೋಗ್ತಿದ್ರ ಆಂಟಿ?
ಇದಕ್ಕೆ ಹಾಕಿರಲ್ಲ ಮುಂಚೆಕ್ಕಿಗೆ.
ಯಾಕೆ?
ಬರ್ರಿ, ಊಟ ಮಾಡ್ಕೊಂಡು ಹೋಗ್ಬೋದು.
ಒಣಮೆಣ್ಸಿನ್ಕಾಯಿ.
ಇವಾಗ ಹಪ್ಳ ಕೊರಿತಾ ಇದ್ದೀವಿ.
ಹಪ್ಳ ಕೊರ್ತಿದೀಯ. ಏನೇನು ಅಡುಗೆ ಮಾಡಿದ್ದೊಡವ?
ನಾನಾ ನಾವಾ ನಾನಲ್ಲ, ನಾವು ಅನ್ನ ಆಗೈತೆ, ಪಾಯಸ ಆಗೈತೆ, ಸಾರು ಬೇಯ್ತೈತೆ, ಪಲ್ಯ ಬೇಯ್ತೈತೆ, ಹಪ್ಳ ಕೊರಿತಾ ಇದೀವಿ.
ಹಾಂ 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 ಹ್ಞೂ. ಹಪ್ಳ ಕೊರಿತಿದ್ದೀರಾ? ಎಲ್ಲ ಲಕ್ಷ್ಮಕ್ಕ ನಮ್ಮ ದೊಡ್ಡಮ್ಮನೇ ಮಾಡಿರೋದು ಗೊತ್ತಾ?
ಏ ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಲಕ್ಷ್ಮಕ್ಕನೇ ಅಲ್ಲ, ಲಕ್ಷ್ಮಕ್ಕ ಲಕ್ಷ್ಮಕ್ಕನೇ ಮಾಡಿ.
ಅಡುಗೆ ಹೆಚ್ಚಿನ ಅಡುಗೆ ಬೇಕಂದ್ರೆ ನಮ್ಮ ಲಕ್ಷ್ಮಕ್ಕನ ನಮ್ಮ ದೊಡ್ಡಮ್ಮನ ಕಾಂಟ್ಯಾಕ್ಟ್ ಮಾಡಿರಿ, ನಂಬರ್ ಎಲ್ಲ ಕೊಟ್ಟಿರ್ತೀವಿ.
ಹುಡುಗಿಯರೆಲ್ಲ ಸೊಪ್ಪು ಸೋಸ್.